BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ತಿರುಪತಿ ತಿಮ್ಮಪ್ಪ ಬರೀ ನಮ್ಮ ದೇಶದ ಹಿಂದೂಗಳಲ್ಲ, ಅಂತಾರಾಷ್ಟ್ರೀಯ ಪ್ರಖ್ಯಾತಿ ಪಡೆದಂಥ ತಿರುಪತಿ ತಿಮ್ಮಪ್ಪ. ತಿರುಪತಿ ತಿಮ್ಮಪ್ಪನ ದೇವರು ಅಂತ ಪೂಜೆ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಕೂಡ ಆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು, ಅಲ್ಲಿ ಪೂಜೆ ಮಾಡಬೇಕು, ಜೊತೆಗೆ ಲಡ್ಡು ಪ್ರಸಾದ ತೊಗೊಂಬಂದ್ಬಿಟ್ರೆ ನನ್ನ ಜನ್ಮ ಸಾರ್ಥಕ ಆಯಿತು, ನಮ್ಮ ಇಡೀ ಕುಟುಂಬಕ್ಕೆ ಅದನ್ನು ಕೊಡಬೇಕು. ಇದು ಅನೇಕ ವರ್ಷಗಳಿಂದ ನಡ್ಕೊಂಡ್ಬಂದಿರೋಂಥ ವ್ಯವಸ್ಥೆ. ಆಂಧ್ರ ಪ್ರದೇಶದಲ್ಲೇ ಯಾಕಾಯ್ತು ಇದು? ನಿನ್ನೆ ಇವತ್ತಾಗಲಿಲ್ಲ, ಜಗನ್ಮೋಹನ್ ರೆಡ್ಡಿ ಸಂದರ್ಭದಲ್ಲಿ ಯಾಕಾಯಿತು? ನೀವು ಕೇಳಿದ್ರಲ್ಲ, ವಿದೇಶಿ ಕ್ರಿಶ್ಚಿಯನ್ ಪಾದ್ರಿಗಳ ಷಡ್ಯಂತ್ರ. ಜಗನ್ಮೋಹನ್ ರೆಡ್ಡಿಯವರು ಕನ್ವರ್ಟೆಡ್ ಕ್ರಿಶ್ಚಿಯನ್, ಹೋಗ್ಲಿ ಗೊತ್ತಿಲ್ಲದೆ ಮಾಡಿದಾರಾ? ಅಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಈ ಲಡ್ಡು ಇದರಲ್ಲಿ ಮಿಕ್ಸ್ ಆಗ್ತಾ ಇದೆ, ಬೇರೆ ಬೇರೆ ಗಲೀಜೆಲ್ಲ ಬರ್ತಾ ಇದೆ, ಇದನ್ನು ಗಮನಿಸಿ ಮತ್ತು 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 ಅವ್ರು ಹೇಳಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಈ ಷಡ್ಯಂತ್ರ ಹಿಂದೂ ಸಮಾಜದ ಮೇಲೆ ಆಗ್ತಾ ಇರೋಂಥ ಷಡ್ಯಂತ್ರ ಗಣಪತಿ ಇರ್ಬೋದು, ವೆಂಕಟೇಶ್ವರನ ಲಡ್ಡು ಪ್ರಸಾದದ ಮೇಲೆ ಇರ್ಬೋದು, ಅಥವಾ ರಾಷ್ಟ್ರಭಕ್ತದ ಧ್ವಜಗಳ ಬಗ್ಗೆ ಇರ್ಬೋದು, ವಿರೋಧಿಗಳ ಬಗ್ಗೆ ಇರ್ಬೋದು. ನಮ್ಮ ದೇಶದಲ್ಲಿ ಎಲ್ಲ ರೂಪದಲ್ಲೂ ಕೂಡ ಹಿಂದೂ ಸಮಾಜದ ಮೇಲೆ ಆಕ್ರಮಣ ನಡೀತಾ ಇದೆ. ಕೆಲವರು ಆಕ್ರೋಶಭರಿತವಾಗಿ ಉತ್ತರ ಕೊಡ್ತಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಇವ್ರ ಪತ್ರಿಕೆ ನೋಡಿದವ್ರು. ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಅವ್ರು ಅರೆಸ್ಟ್ ಮಾಡಿ. ಯಾರು ಬಸವನಗೌಡ ಪಾಟೀಲ್ನ ಯತ್ನಾಳನ್ನು ಅರೆಸ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರಲ್ಲ, ಅವರು ಪ್ಯಾಲೆಸ್ಟೈನ್ ಧ್ವಜವನ್ನು ಹಾರಿದ್ರಲ್ಲ, ಅವ್ರನ್ನ ಅರೆಸ್ಟ್ ಮಾಡು ಅಂತ ಕೇಳಿದ್ರ? ಯಾರು ಈ ಲಡ್ಡು ಹಂಚಿಕೆಯಲ್ಲಿ ಮುಖ್ಯ ಪಾತ್ರ ವಹಿಸಿರುತ್ತ ಜಗನ್ಮೋಹನ್ ರೆಡ್ಡಿ ಅವ್ರನ್ನ ಅರೆಸ್ಟ್ ಮಾಡು ಅಂತ ಯಾರು ಹೇಳಿದಾರಾ? ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಿದ್ದನ್ನು ತಡ್ಕೊಂಡಾರ್ದೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅಂತ ಅನೇಕರು ಇದನ್ನು ವಿರೋಧ ಮಾಡಿದ್ರೆ ಇದು ತಪ್ಪು. ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರೋಂಥ ವ್ಯಕ್ತಿಗಳು ಗಮನಿಸ್ಬೇಕು ಇದನ್ನು. ಬರೀ ಚುನಾವಣಾ ರಾಜಕಾರಣದಲ್ಲಿ ನಾವು ಲಾಭ ಮಾಡ್ಕೋತೀವಿ ಅಂತ ನೀವು ಪ್ರಯತ್ನ ನಡೆಸ್ತಾ ಇದ್ದರೆ ಅಂತಾರಾಷ್ಟ್ರೀಯ ಮಟ್ಟದ ದ್ರೋಹಿಗಳು ಷಡ್ಯಂತ್ರ ನಡೆಸ್ತಾ ಇದ್ದಾರೆ ಹಿಂದೂ ಸಮಾಜದ ಮೇಲೆ ಆಕ್ರಮಣ ಮಾಡೋದಕ್ಕೆ ಬೇರೆ ಬೇರೆ ರೂಪದಲ್ಲಿ, ಧ್ವಜದ ರೂಪದಲ್ಲಿರ್ಬೋದು, ಪ್ರಸಾದದ ರೂಪದಲ್ಲಿರ್ಬೋದು, ಗಣಪತಿ ಮುಖಾಂತರ ಇರ್ಬೋದು. ನೇರವಾಗಿ ತಲವಾರು ಹಿಡ್ಕೊಂಡು ಹೋಗುವಂಥ ಅವಶ್ಯಕತೆ ಏನಿದೆ? ಮಸೀದಿಯಿಂದ ಬರ್ತಾ ಇರೋಂಥ ಸಂದರ್ಭದಲ್ಲಿ ಪೆಟ್ರೋಲ್ ಬಾಂಬ್ ನಿಮ್ಮ ಟಿವಿಗಳಲ್ಲೇ ನೋಡಿದೆ ನಾನು, ಹೆಂಗೆ ಬಾಂಬ್ಗಳು ಹಾಕ್ತಾರೆ, ಹೆಂಗೆ ಸುಟ್ಟಾಕ್ತಾರೆ ಅಂತ.
ಯಾರು ತಲ್ವಾರ್ ಹಿಡ್ಕೊಂಡ್ಬರ್ತಾರೆ, ಯಾರು ಪೆಟ್ರೋಲ್ ಬಾಂಬ್ ಎಸಿತಾರೆ ಅವ್ರನ್ನ A1 A2 ಮಾಡಬೇಕಿತ್ತು. ಗಣಪತಿ ಇಟ್ಟವನು A1 A2 ಮಾಡಿದ್ದಾರೆ. ಮೊದಲನೇ 32 ಹಿಂದೂಗಳು ಯಾಕೆ ಇದನ್ನು ವಿರೋಧ ಮಾಡಿದ್ರು, ಮೆರವಣಿಗೆ ಗಲಾಟೆ ಮಾಡಿದ್ರು. ಅವ್ರು ಬಾಂಬ್ ಹಾಕಿದ್ರೆ, ಕಲ್ಲೆಸಿಲಿ, ತಲ್ವಾರ್ ಹಿಡ್ಕೊಂಡು ಹೊಡಿಲಿ, ನೋಡ್ದೆ ಸುಮ್ಮನೆ ಕೂತ್ಕೋಬೇಕಾ ಹಿಂದೂ ಯುವಕರು? ಆ್ಯಕ್ಷನಿಗೆ ರಿಯಾಕ್ಷನ್ ತೋರಿದ್ರು. ಸರ್ಕಾರ ಮಾಡಿದ ಕೆಲಸ ಅದು. ಪೊಲೀಸ್ ಇಲಾಖೆ ಅಂತೂ ನಾಗಮಂಗಲದಲ್ಲಿ ನಿಮ್ಮ ಟಿವಿಗಳಲ್ಲಿ ನೋಡಿದೆ ನಾನು, ಪಾಪ ಪ್ಯಾದೆ ಪ್ಯಾದೆ ಅಂತಾರಲ್ಲ ಅದಕ್ಕೆ ಅವನ್ನ ತಣ್ಣ ನಿಂತು ಎಷ್ಟು ಥರ ಗಲಾಟೆ ಅಲ್ಲಿ ತಣ್ಣ ನಿಂತಾನೆ. ಯಾರು ಕೊಲೆ ಮಾಡ್ಕೊಂಡೋಗ್ಲಿ, ಯಾರು ಸುಡ್ಲಿ, ಯಾರು ಕಲ್ಲು ಹೊಡಿಲಿ. ಇದು ಒಬ್ಬ ಪೊಲೀಸ್ ಮಾಡೋದು ತನ್ನ ಕರ್ತವ್ಯದಲ್ಲಿ ನಿರ್ವಹಣೆ ಮಾಡೋದ್ರಲ್ಲಿ ವಿಫಲ ಆಗಿರೋದು ಅಷ್ಟೇ ಅಲ್ಲ, ರಾಜ್ಯದ ಸರ್ಕಾರ ಕೂಡ ಮುಖ್ಯಮಂತ್ರಿ ಆದಾಗಿ ಗೃಹಮಂತ್ರಿಯಾಗಿ ಆ ಪ್ಯಾದೆ ಇದ್ದಂಗೆ ಇವರು ಇದ್ದಾರೆ. ಆ ಪ್ಯಾದೆ ಸುಮ್ಮನೆ ಇದ್ದಾನೆ. ಈ ಪ್ಯಾದೆಗಳು ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟ್ರು ಇವರೆಲ್ಲರೂ ಕೂಡ ನೇರವಾಗಿ ಹಿಂದೂ ಸಮಾಜದ ಮೇಲೇ ತಪ್ಪು ಅನ್ನೋಂಥ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಈ ಹಿಂದೂ ಸಮಾಜ ಜಾಗೃತಿ ಆಗ್ತಾ ಇದೆ, ಅವ್ರಿಗೆ ಗೊತ್ತಿರಲಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ಪತ್ರಿಕಾಗೋಷ್ಠಿನಲ್ಲಿ ನಾನು ನಿಜಕ್ಕೂ ಕೂಡ ಹಿಂದೂ ಸಮಾಜದ ಮೇಲೆ ಆಕ್ರಮಣ ಆಗ್ತಾ ಇರೋದನ್ನು ತಡ್ಕೊಂಡ್ಲಾರ್ದೆ ಇದು ಮಾತಾಡ್ತಾ ಇದ್ದೀನಿ. ಅದೇ ರೀತಿ ನನ್ನ ಆಸೆ, ಆ ಹಿಂದುಳಿದವರು ದಲಿತರ ಹಣ ಏನು ಸರ್ಕಾರ ರದ್ದು ಮಾಡಿದ್ದಿಲ್ಲ, ತಕ್ಷಣ ಅದನ್ನು ಬಿಡುಗಡೆ ಮಾಡಬೇಕು. ಮುಖ್ಯಮಂತ್ರಿಗಳು ಅದೇ ಹೆಸರು ಪಡೆದಿರೋದು, ದಲಿತ ಹಿಂದುಳಿದವ್ರಿಗೆ ಅಲ್ಪಸಂಖ್ಯಾತ, ದಲಿತ ಹಿಂದುಳಿದ ಅಲ್ಪಸಂಖ್ಯಾತರದ್ದು ಯಾವುದು ಸ್ಟೇ ಮಾಡೋಂಥ ಧೈರ್ಯ ಅವ್ರಿಗಿಲ್ಲ. ಆದರೆ ಹಿಂದುಳಿದವರು ದಲಿತರ ಹಣವನ್ನು ಸ್ಟೇ ಮಾಡ್ತಾರೆ, ರದ್ದು ಮಾಡಿದ್ದೀರಿ, ನಿಜಕ್ಕೂ ಒಳ್ಳೆಯದಲ್ಲ ಇದು. ಇದನ್ನು ತಕ್ಷಣ ಅವ್ರಿಗೆ ಬಿಡುಗಡೆ ಮಾಡಿ, ಇದು ಒತ್ತಾಯ.